ಗೀತೆ ಅಧ್ಯಾಯ ನಾಲ್ಕು, ಜ್ಞಾನಕರ್ಮಸನ್ನ್ಯಾಸಯೋಗ, ಶ್ಲೋಕ ಹನ್ನೊಂದು. ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ ಮಮ ವರ್ತ್ಮಾನುವರ್ತಂತೆ ಮನುಷ್ಯಾಃ ಪಾರ್ಥ ಸರ್ವಶಃ. ಈ ಶ್ಲೋಕದಲ್ಲಿ ಪದ ಬರುವ ಪದಗಳ ಅರ್ಥ ಹೀಗಿದೆ. ಪಾರ್ಥ, ಹೇ ಅರ್ಜುನನೇ, ಯೇ ಯಾವ ಭಕ್ತರು, ಮಾಂ ನನ್ನನ್ನು, ಯಥಾ ಯಾವ ಭಾವದಿಂದ, ಪ್ರಪದ್ಯಂತೆ ಭಜಿಸುತ್ತಾರೋ, ಅಹಂ ನಾನು, ತಾನ್ ಅವರನ್ನು, ತಥಾ ಏವ ಅದೇ ಭಾವದಿಂದ, ಭಜಾಮಿ ಭಜಿಸುತ್ತೇನೆ, ಮನುಷ್ಯ ಎಲ್ಲ ಮನುಷ್ಯರು, ಸರ್ವಶಃ ಎಲ್ಲ ಪ್ರಕಾಶದಿಂದ, ಮಮ ವರ್ತ್ಮ ನನ್ನ ಮಾರ್ಗವನ್ನೇ, ಅನುವರ್ತಂತೆ ಅನುಸರಣೆ ಮಾಡುತ್ತಾರೆ. ಈ ಶ್ಲೋಕದ ಅರ್ಥ ಹೀಗಿದೆ. ಹೇ ಅರ್ಜುನನೇ, ಯಾವ ಭಕ್ತರು ನನ್ನನ್ನು ಯಾವ ಭಾವದಿಂದ ಭಜಿಸುತ್ತಾರೋ ನಾನು ಕೂಡ ಅವರನ್ನು ಅದೇ ಭಾವದಿಂದ ಭಜಿಸುತ್ತೇನೆ. ಏಕೆಂದರೆ ಎಲ್ಲ ಮನುಷ್ಯರು ಎಲ್ಲ ಪ್ರಕಾಶದಿಂದ ನನ್ನ ಮಾರ್ಗವನ್ನೇ ಅನುಸರಣೆ ಮಾಡುತ್ತಾರೆ. ಈ ಶ್ಲೋಕದ ವಿವರಣೆ ಹೀಗಿದೆ. ವಾತ್ಸಲ್ಯ ಮತ್ತು ದ್ವೇಷ ಇವುಗಳು ಭಗವಂತನಲ್ಲಿಲ್ಲ. ಭಗವಂತನು ಚೈತನ್ಯ ಸ್ವರೂಪನು. ಗುಣಗಳು ಮನಸ್ಸಿಗೆ ಸೇರಿದುವು. ಪರಮಾತ್ಮನು ಮನಸ್ಸನ್ನು ಬೆಳಗುವವನು. ಮನಸ್ಸು ಏನನ್ನು ಕೇಳುತ್ತದೋ ಅದನ್ನೇ ಅದು ಪಡೆಯುತ್ತದೆ. ಎಲ್ಲರ ಮನಸ್ಸು ಬಯಸುವುದು ಆನಂದವನ್ನು. ಆನಂದವೇ ಪರಮಾತ್ಮನ ಸ್ವರೂಪ. ಯಾರು ಶುದ್ಧ ಮನಸ್ಸಿನಿಂದ ಪರಮಾತ್ಮನನ್ನು ಭಜಿಸುತ್ತಾರೋ ಅವರಿಗೆ ಅವನು ಬೇಗ ಸಿಗುತ್ತಾನೆ. ಬೇರೆಯವರಿಗೆ ಅವರು ಬಯಸುವ ವಸ್ತು ಸಿಗುತ್ತದೆ. ಇದಕ್ಕೆ ಪರಮಾತ್ಮನು ಕಾರಣನಲ್ಲ. ಪೆಟ್ರೋಲಿನ ಸಮರ್ಥ ಶಕ್ತಿಯನ್ನು ಕಾರಿನಲ್ಲಿ ಉಪಯೋಗಿಸಿಕೊಳ್ಳುತ್ತೇವೆ. ಈ ಶಕ್ತಿಯಿಂದ ನಾವು ನಮ್ಮ ಗುರಿಯನ್ನು ಸೇರಬಹುದು. ಇಲ್ಲವೇ ದಾರಿಯಲ್ಲಿ ದುರಂತಕ್ಕೊಳಗಾಗಿ ಮೂಳೆ ಮುರಿದುಕೊಂಡು ಅಪಘಾತಕ್ಕೀಡಾಗಲೂಬಹುದು. ಅಪಘಾತವಾಗುವುದು ವಾಹಕನ ಅಜಾಗರೂಕತೆಯಿಂದ, ಪೆಟ್ರೋಲ್ನಿಂದ ಅಲ್ಲ. ಪೆಟ್ರೋಲ್ ಕಾರಿಗೆ ಶಕ್ತಿ ಕೊಡುತ್ತಿತ್ತು. ಅದಕ್ಕೆ ಯಜಮಾನನ ಮೇಲೆ ಹೆಚ್ಚಿನ ಪ್ರೀತಿಯಾಗಲಿ ದ್ವೇಷವಾಗಲಿ ಇಲ್ಲವೇ ಇಲ್ಲ. ಯಾವ ವಾತ್ಸಲ್ಯ ಅಥವಾ ದ್ವೇಷವಿಲ್ಲದೆ ಪೆಟ್ರೋಲ್ ತನ್ನ ಶಕ್ತಿಯನ್ನು ಇಂಜಿನ್ ಬೇಡಿದಾಗ ಕೊಡುತ್ತದೆ. ಈ ಶಕ್ತಿಯನ್ನು ಹೇಗೆ ಬೆಳೆಸಿಕೊಳ್ಳಬೇಕು ಎಂಬುದು ಬಳಸುವವನ ವಿವೇಕಕ್ಕೆ ಬಿಟ್ಟಿದ್ದು. ಅಂತೆಯೇ ನಾನು ಆತ್ಮಸ್ವರೂಪನಾಗಿದ್ದು ನನ್ನ ಶಕ್ತಿಯನ್ನು ಯಾವ ತಾರತಮ್ಯವೂ ಇಲ್ಲದೆ ಕೊಡುತ್ತೇನೆ. ಯಾರು ಯಾವ ರೂಪದಲ್ಲಿ ನನ್ನನ್ನು ಪ್ರಾರ್ಥಿಸುತ್ತಾರೋ ಆ ರೂಪದಲ್ಲೇ ನಾನು ಅವರನ್ನು ಸೇವಿಸುತ್ತೇನೆ.
ಮನೆಯಲ್ಲಿರುವ ವಿದ್ಯುತ್ ಶಕ್ತಿಯನ್ನು ರೇಡಿಯೋವಿನಿಂದ ಗಾನ ಕೇಳಲು, ಬೀಸುಗಾಳಿ ಪಡೆಯಲು, ನೀರು ಕುದಿಸಲು, ಅಡಿಗೆ ಮಾಡಲು ಇಲ್ಲವೇ ಕೊಠಡಿಯನ್ನು ಬೆ ಕೊಠಡಿಯನ್ನು ಬೆಚ್ಚಗಿಡಲು ಬಳಸಬಹುದು. ಅದನ್ನು ಯಾವ ರೀತಿಯಲ್ಲಿ ನಾವು ಬಳಸುತ್ತೇವೆ ಎಂಬುದನ್ನು ಅದು ಅವಲಂಬಿಸುತ್ತದೆ. ವಿದ್ಯುತ್ ಬೀ ಬೀಸಣಿಕೆಯಲ್ಲಿ ಹರಿಯುವ ವಿದ್ಯುತ್ ತಾನಾಗೇ ಬೆಂಕಿಯನ್ನಾಗಲಿ ಅಥವಾ ಬೆಳಕನ್ನಾಗಲಿ ಕೊಡಲಾರದು. ಅಂತೆಯೇ ಪರಮಾತ್ಮನು ಪ್ರಾರ್ಥನೆಗನುಗುಣವಾಗಿ ಬಯಕೆಗಳನ್ನು ಈಡೇರಿಸುತ್ತಾನೆ.